Hi friends, ಎಲ್ಲರಿಗೂ ನಮಸ್ಕಾರಗಳು. Welcome to N R K education class. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂಥ ಮುರಾರ್ಜಿ ವಸತಿ ಶಾಲೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಇವತ್ತು ಹತ್ತು ವಿಜ್ಞಾನದ ಮಾದರಿ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡಿರಿ. ಒಂದನೇ ಪ್ರಶ್ನೆ ಏನೈತ್ರಿ? ನೀರಿನ ರಾಸಾಯನಿಕ ಹೆಸರು ಏನಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ನೀರಿನ ರಾಸಾಯನಿಕ ಹೆಸರು ಯಾವ್ದು ರೀ? ಎಚ್ ಟು ಓ. ಯಾವ್ದು ರೀ? ಎಚ್ ಟು ಓ ಇದಕ್ಕೆ ಸರಿಯಾದ ಉತ್ತರ, ಹೌದಾ? ಅದೇ ರೀತಿಯಾಗಿ ಸೆಕೆಂಡ್ನೇ ಪ್ರಶ್ನೆ ನೋಡ್ರಿ, ಅಂದರೆ ಇದು ಎರಡನೇ ಪ್ರಶ್ನೆ, ಹೌದಾ? ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ ಅಂತ ಕೊಟ್ರು, ಹೌದಾ? ಹ್ಞೂ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಮಂಗಳ ಗ್ರಹ. ಯಾವ್ದಾಗತ್ತೆ ರೀ ಇದಕ್ಕೆ ಸರಿಯಾದ ಉತ್ತರ? ಮಂಗಳ ಗ್ರಹ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಸಸ್ಯಗಳು ತಮ್ಮ ಆ ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆ ಏನು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ದ್ಯುತಿ ಸಂಶ್ಲೇಷಣೆ. ಏನಾಗುತ್ತೆ ರೀ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೂಲಕ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತೇವೆ. ಅದೇ ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ, ಹೌದಾ? ನಾಲ್ಕನೇ ಪ್ರಶ್ನೆ ಅಂತ್ರಿ, ಹಾಂ, ವಿಶ್ವದ ಅತಿ ದೊಡ್ಡ ಸಸ್ತನಿ ಯಾವುದಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ವಿಶ್ವದ ಅತಿ ದೊಡ್ಡ ಸಸ್ತನಿ ಯಾವ್ದು ರೀ? ನೀಲಿ ತಿಮಿಂಗಲು. ಇದಕ್ಕೆ ಸರಿಯಾದ ಉತ್ತರ ಯಾವ್ದಿರುತ್ತೆ ರೀ? ನೀಲಿ ತಿಮಿಂಗಲು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಐದನೇ ಪ್ರಶ್ನೆ ನೋಡ್ರಿ, ಸಸ್ಯಗಳು ವಾತಾವರಣದಿಂದ ಯಾವ ಅನಿಲವನ್ನು ಹೀರಿಕೊಳ್ಳುತ್ತದೆ ಅಂತ ಕೊಟ್ರು. ಹ್ಞೂ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಕಾರ್ಬನ್ ಡೈಆಕ್ಸೈಡ್. ಯಾವ್ದು ರೀ? ಕಾರ್ಬನ್ ಡೈಆಕ್ಸೈಡ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಆರನೇ ಪ್ರಶ್ನೆ ನೋಡ್ರಿ, ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರು ನೀರಿನ ಕುದಿಯುವ ಬಿಂದು ಯಾವುದು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಗೊತ್ತು ರೀ? ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್, ಅಂದರೆ ನೂರು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರು ಕುದಿಯುತ್ತದೆ, ಹೌದಾ? ಕುದಿಯುವ ಬಿಂದು ಆಗಿದೆ, ಹೌದಾ? ಅದೇ ರೀತಿಯಾಗಿ ಸೆವೆನ್ನೇ ಕ್ವಶನ್ ನೋಡ್ರಿ, ಅಂದರೆ ಏಳನೇ ಪ್ರಶ್ನೆ ನೋಡ್ರಿ, ಸಸ್ಯದ ಸಸ್ಯದ ಯಾವ ಭಾಗವನ್ನು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸುತ್ತದೆ ಅಂದರೆ ಎಲೆಗಳ ಮೂಲಕ ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸುತ್ತದೆ. ಅಥವಾ ಇನ್ನೊಂದು ಯಾವ್ದು ರೀ? ಪತ್ರಹರಿತು ಮೂಲಕ. ಏನ್ರಿ? ಪತ್ರಹರಿತು ಮೂಲಕ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುತ್ತೆ, ಹೌದಾ? ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, ಕೋಶದ ಶಕ್ತಿ ಕೇಂದ್ರ ಯಾವುದು ಅಂತ ಕೊಟ್ರು. ಹಾಂ, ಕೋಶದ ಶಕ್ತಿ ಕೇಂದ್ರ ಯಾವ್ದು ರೀ? ಮೈಟ್ರೋಕಾಂಡ್ರಿಯಾ. ಯಾವ್ದು ರೀ? ಮೈಟ್ರೋಕಾಂಡ್ರಿಯಾ. ಇದನ್ನು ಕೋಶದ ಶಕ್ತಿ ಕೇಂದ್ರ ಅಂತಂದೇಳಿ ಕರೀತಾರೆ.
ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, ಮಾನವ ದೇಹದಲ್ಲಿ ಮಾನವ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡಲು ಯಾವ ಅಂಗವು ಕಾರಣವಾಗುತ್ತಂತೆ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹೃದಯ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹೃದಯ ಇದಕ್ಕೆ ಸರಿಯಾದ ಉತ್ತರ, ಹೌದಾ? ಹತ್ತನೇ ಪ್ರಶ್ನೆ ನೋಡ್ರಿ, ಭೂಮಿಗೆ ಶಕ್ತಿಯ ಮುಕ್ ಮುಖ್ಯ ಮೂಲ ಯಾವುದಂತ ಕೊಟ್ರೆ, ಭೂಮಿಗೆ ಶಕ್ತಿಯ ಮುಖ್ಯ ಮೂಲ ಯಾವುದಂತಾರೆ ಯಾವ್ದು ರೀ? ಸೂರ್ಯ ಇದಕ್ಕೆ ಮೂಲ ಕಾರಣವಾಗುತ್ತೆ, ಹೌದಾ? ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you very much.